ಭಾರತದ ಜನರಿಗೆ ಮೋದಿ ಆರು ಚಕ್ರವ್ಯೂಹ. ಮೋದಿ, ಶಾ, ಭಾಗವತ್, ಅಂಬಾನಿ, ಅದಾನಿ, ಅಜಿತ್ ವ್ಯೂಹ. ಲೋಕಸಭೆ ಕಲಾಪದಲ್ಲಿ ರಾಹುಲ್ ಗುಡುಗು. ಯುವಕರು, ರೈತರು, ಮಹಿಳೆಯರಿಗೆ ಚಕ್ರವ್ಯೂಹ. ಮಧ್ಯಮ ವರ್ಗದವರಿಗೆ ಎರಡು ಚಾಕು ಹಾಕಿದ್ದಾರೆ. ಕೇಂದ್ರ ಬಜೆಟ್ ವಿರುದ್ಧ ರಾಹುಲ್ ಗಾಂಧಿ ವಾಗ್ದಾಳಿ. ಬಿಜೆಪಿಯವರು ಹಿಟ್ಲರ್ ವಂಶಸ್ಥರು, ಮನೆ ಮುರುಕರು. ಸುಳ್ಳನ್ನ ನೂರು ಸಾರಿ ಹೇಳಿ ಸತ್ಯ ಮಾಡೋಕೆ ಹೊರಟಿದ್ದಾರೆ. ವಿಪಕ್ಷಗಳ ವಿರುದ್ಧ ಮೈಸೂರಿನಲ್ಲಿ ಸಿಎಂ ವಾಗ್ದಾಳಿ. ಬಿಜೆಪಿಗೆ ಬೇರೆ ಕೆಲಸ ಇಲ್ಲ, ಯಾವುದೇ ವಿಚಾರ ಇಲ್ಲ. ರಾಜ್ಯದ ಬಡ ಜನರ ಉದ್ಧಾರ ಮಾಡೋಕೆ ದಮ್ ಬೇಕು. ಬಿಜೆಪಿ ಯಾತ್ರೆಗೆ ಶರಣಪ್ರಕಾಶ್ ಪಾಟೀಲ್ ಕೌಂಟರ್. ಕಲ್ಲೋಳ ಗ್ರಾಮಕ್ಕೆ ನುಗ್ಗಿದ ಕೃಷ್ಣಾ ನದಿ ನೀರು, ಹದಿನೈದಕ್ಕೂ ಹೆಚ್ಚು ಅಂಗಡಿ, ಶಾಲೆ ಜಲಾವೃತ. ಚಿಕ್ಕೋಡಿಯಲ್ಲಿ ಕೃಷ್ಣಾ ನದಿಯ ರಣಾರ್ಭಟ.